ಎಲ್ಲರಿಗೂ ನಮಸ್ತೆ. ಬನ್ನಿ ಇವತ್ತಿನ ವ್ಲಾಗ್ ನೋಡ್ಕೊಂಬರೋಣ. ಈ ವ್ಲಾಗಲ್ಲಿ ಎರಡು ಒಳ್ಳೆ ರೆಸಿಪೀಸ್ ಇದೆ. ಅದು ಯಾವ್ಯಾವುದಪ್ಪ ಅಂದರೆ, ಒಂದು ಬಂದ್ಬಿಟ್ಟು ಹಸಿ ಟೊಮೊಟೊ ಕಾಯಿ ಯೂಸ್ ಮಾಡಿಕೊಂಡು ಚಟ್ನಿ ಯಾವ ರೀತಿ ಮಾಡೋದು ಅಂತ, ಅದೇ ರೀತಿ ಹೆಸರುಬೇಳೆ ಮತ್ತು ಅಕ್ಕಿ ಯೂಸ್ ಮಾಡಿಕೊಂಡು ಪಾಯಸ ಯಾವ ರೀತಿ ಮಾಡ್ತೀನಿ ಅಂತ ಕೂಡ ಈ ವ್ಲಾಗಲ್ಲಿ ಹಾಕಿದ್ದೀನಿ. ಒಂದು ಸರ್ತಿ ಈ ವ್ಲಾಗ್ನ ಚೆಕ್ ಮಾಡಿ. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಈಗ ವಿಡಿಯೋ ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಕಬ್ಬಿಣದ ಬಾಣಲಿ ತೊಗೊಂಡಿದ್ದೀನಿ. ಈ ಬಾಣಲಿಗೆ ಒಂದು ಎರಡು ಸ್ಪೂನಷ್ಟು ಕಡಲೆಬೇಳೆ, ಒಂದೆರಡು ಸ್ಪೂನಷ್ಟು ಉದ್ದಿನಬೇಳೆ ಹಾಕ್ಕೊಂಡು ಹುರಿದ್ಬಿಟ್ಟು ಒಂದು ಪ್ಲೇಟ್ಗೆ ಸೈಡಿಗೆ ತೆಗೆದಿಟ್ಕೊಳ್ತೀನಿ. ಈಗ ಅದೇ ಬಾಣಲಿಗೆ ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡು ಹುರಿದು ಅದನ್ನು ಕೂಡ ಸೈಡ್ಗೆ ಇಟ್ಕೊಂಡಿದ್ದೀನಿ. ಈಗ ಖಾರಕ್ಕೆ ಒಂದು ಐದಾರು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ನಾಲ್ಕೈದು ಗುಂಟೂರನ್ನ ತೊಗೊಂಡಿದ್ದೀನಿ. ನಿಮ್ಮ ಖಾರ ನೋಡಿಕೊಂಡು ಮೆಣಸಿನ್ಕಾಯಿ ತೊಗೊಳ್ಳಿ. ಇದನ್ನು ಕೂಡ ಹುರಿದ್ಬಿಟ್ಟು ಸೈಡ್ಗೆ ಇಟ್ಕೋಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಹುರ್ಕೊಳ್ಳಿ. ಹಾಗೆಯೇ ಅದೇ ಬಾಣಲಿಗೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕಿ ಅದನ್ನು ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಈಗ ಏನೇನು ಕಟ್ ಮಾಡ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ನಾನಿಲ್ಲಿ ಈರುಳ್ಳಿ, ಹಾಗೆ ಬೆಳ್ಳುಳ್ಳಿ, ಸ್ವಲ್ಪ ಪುದೀನ, ಹಾಗೆ ಒಂದು ನಲ್ಲಿಕಾಯಿ ಗಾತ್ರದಷ್ಟು ಹುಣಸೆಹಣ್ಣು, ಟೊಮೊಟೊ ಕಾಯಿ ಒಂದು ನಾಲ್ಕೈದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎಣ್ಣೆ ಕಾದಿದೆ. ಈಗ ಕಟ್ ಮಾಡಿರೋ ಈರುಳ್ಳಿ, ನಿಮಗೆ ಚಟ್ನಿ ಎಷ್ಟು ಬೇಕು ಅಂತ ನೋಡಿಕೊಂಡು ಈರುಳ್ಳಿ ಹಾಕ್ಕೋಬೇಕು. ನಾನಿಲ್ಲಿ ಒಂದು ನಾಲ್ಕರಿಂದ ಐದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ದಪ್ಪಕ್ಕೆ ಕಟ್ ಮಾಡ್ಕೊಳ್ಳಿ, ಯಾಕೆಂದರೆ ಇದನ್ನೆಲ್ಲ ರುಬ್ಬಬೇಕಲ್ವ, ಆದ್ದರಿಂದ ಪರವಾಗಿಲ್ಲ. ಹಾಗೆ ಒಂದು ದೊಡ್ಡ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಚಿಕ್ಕದಾದ್ರೆ ಎರಡು ಬೆಳ್ಳುಳ್ಳಿ ತೊಗೊಳ್ಳಿ. ಹಾಗೆ ಒಂದು ನಾಲ್ಕರಿಂದ ಐದು ಟೊಮೊಟೊನ ಕಟ್ ಮಾಡಿ ಈ ಟೊಮೊಟೊಗೆ ಸೇರಿಸ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ಬೇಯಿಸ್ಕೋಬೇಕು. ಆಮೇಲೆ ಇದಕ್ಕೆ ಒಂದು ನಲ್ಲಿಕಾಯಿ ತೆಗೆದಷ್ಟು ಹುಣಸೆಹಣ್ಣು ತೆಗೆದಿಟ್ಕೊಂಡಿದ್ದಲ್ಲ, ಅದನ್ನು ಇವಾಗ ಸೇರಿಸ್ಕೋಬೇಕು. ಈ ರೀತಿ ಟೊಮೊಟೊ ಮಧ್ಯ ಹುಣಸೆಹಣ್ಣು ಇಟ್ಬಿಟ್ಟು ಟೊಮೊಟೊನೆಲ್ಲ ಮುಚ್ತೀನಿ. ಆದರೆ ನಾನು ಇಲ್ಲೊಂದು ತಪ್ಪು ಮಾಡಿದೆ. ಇದು ಕಬ್ಬಿಣದ ಬಾಣಲಿ, ಕಬ್ಬಿಣದ ಬಾಣಲಿ ಇದ್ದಾಗ ಈ ರೀತಿ ಮಾಡಬಾರ್ದು. ನಾನು ಮರೆತುಬಿಟ್ಟು ಆ ರೀತಿ ಮಾಡಿದೆ. ಆಮೇಲೆ ತಕ್ಷಣವೇ ಜ್ಞಾಪಕ ಬಂತು, ತೆಗೆದುಬಿಟ್ಟೆ ಬಿಡಿ. ನಾನೀಗ ಬಾಣಲಿನೇ ಚೇಂಜ್ ಮಾಡ್ಕೊಳ್ತಿದ್ದೀನಿ. ಕಬ್ಬಿಣದ ಬಾಣಲಿ ಬಿಟ್ಟು ನಾನ್ ಸ್ಟಿಕ್ ತೊಗೊಳ್ತಿದ್ದೀನಿ. ಏಕೆಂದರೆ ಹುಣಸೆಹಣ್ಣಿಗೂ ಮತ್ತು ಕಬ್ಬಿಣದ ಬಾಣಲಿಗೂ ಹಾಕಿದ್ರೆ ಅದು ಒಂಥರ ಕೆಮಿಕಲ್ ಥರ ಆಗುತ್ತೆ ಅಂತಾರೆ, ಆದ್ದರಿಂದ ಆ ರೀತಿ ಮಾಡಬೇಡಿ. ನಾನು ತಕ್ಷಣವೇ ತೆಕ್ಕೊಂಬಿಟ್ಟೆ. ಹುಣಸೆಹಣ್ಣು ಕೂಡ ಸೈಡ್ಗೆ ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಈಗ ಟೊಮೊಟೊ ಮತ್ತು ಈರುಳ್ಳಿ ಚೆನ್ನಾಗಿ ಬೆಂದಮೇಲೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಇತ್ತಲ್ಲ, ಅದನ್ನು ಈ ರೀತಿ ಮಧ್ಯ ಟೊಮೊಟೊ ಮಧ್ಯ ಇಟ್ಬಿಟ್ಟು ಟೊಮೊಟೊನೆಲ್ಲ ಮೇಲೆ ಈ ಥರ ಎಲ್ಲ ಫುಲ್ ಫಿಲ್ ಮಾಡಿಬಿಟ್ಟು ಬಿಟ್ಬಿಡಬೇಕು. ಈ ಬಿಸಿಗೇನೆ ಆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಬೇಯ್ಕೊಳ್ಳುತ್ತೆ, ಸಾಕಷ್ಟೇ, ಒಲೆಯನ್ನು ಉರಿಕೋದು ಬೇಡ. ಇದನ್ನೆಲ್ಲ ತಣ್ಣಗಾಕಿ ಸೈಡ್ಗೆ ಇಡ್ತೀನಿ. ಈಗ ಆಗಲೇ ಹುರ್ಕೊಂಡ್ರು ಮೆಣಸಿನ್ಕಾಯಿ ಮತ್ತು ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಇದೆಯಲ್ಲ, ಅದನ್ನು ಈಗ ಒಂದು ಸರ್ತಿ ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಮೆಣಸಿನ್ಕಾಯಿ ಯಾವ ರೀತಿ ಹುರಿದಿದ್ದೀನಿ ಅಂತ ತೋರಿಸ್ತಿದ್ದೀನಿ. ಲೋ ಫ್ಲೇಮಲ್ಲಿ ಉಟ್ಕೊಂಡು ಹುರ್ಕೊಂಡ್ರೆ ಈ ರೀತಿ ಚೆನ್ನಾಗಾಗುತ್ತೆ. ಇದನ್ನೆಲ್ಲ ಒಂದು ಸರ್ತಿ ಗ್ರೈಂಡ್ ಮಾಡ್ಕೊಂಡು ಆದಮೇಲೆ ಇದಕ್ಕೆ ಎರಡು ಹಿಡಿಯಷ್ಟು ಕಡಲೆ ಬೀಜ ಹಾಕ್ತೀನಿ. ಹುರಿದ್ಬಿಟ್ಟು ಸಿಪ್ಪೆ ತೆಗೆದಿರುವಂಥ ಕಡಲೆ ಬೀಜ, ಇದು ಚಟ್ನಿಗೆ ತುಂಬ ಟೇಸ್ಟ್ ಕೊಡುತ್ತೆ, ಅದರಿಂದ ಇದನ್ನು ಸ್ಕಿಪ್ ಮಾಡಬೇಡಿ. ಇದನ್ನು ಕೂಡ ಒಂದು ಸರ್ತಿ ಗ್ರೈಂಡ್ ಮಾಡ್ಕೊಳ್ತೀನಿ. ಈಗ ತಣ್ಣಗಾಗಿದೆಯಲ್ಲ ಟೊಮೊಟೊನೆಲ್ಲ ಇದಕ್ಕೆ ಹಾಕ್ಕೊಳ್ಳೋಣ.
ನೋಡಿ, ನಾನು ನಿಮಗೆ ಕೊತ್ತಂಬರಿ ಸೊಪ್ಪು ತೋರಿಸ್ತೀನಿ. ಆ ಟೊಮೊಟೊ ಕಾಯಿ ಬೇಯೋದ್ರೊಳಗಡೆ ಬೆಲ್ಲ ತಣ್ಣಗಾಗೋದ್ರೊಳಗಡೆ ಕೊತ್ತಂಬರಿ ಸೊಪ್ಪು ಸಾಕು. ಅಷ್ಟು ಬೆಂದರೆ ತುಂಬ ಏನು ಬೇಯೋದು ಬೇಕಿಲ್ಲ. ಹಸಿದು ಬೇಕಾದ್ರೆ ಹಾಕ್ಬೋದು, ಅದೇ ಈ ರೀತಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಷ್ಟೇ. ನಾನು ಇದನ್ನೆಲ್ಲ ಪೌಡ್ರ್ ಮಾಡ್ಕೊಂಡಿದ್ದೀನಲ್ಲ, ಇದನ್ನು ಒಂದು ಸರ್ತಿ ಮಾತ್ರ ಗ್ರೈಂಡ್ ಮಾಡ್ಕೋಬೇಕು. ಹಾಗೆ ಹುಣಸೆಹಣ್ಣು ಕೂಡ ಸೈಡ್ಗೆ ಇಟ್ಕೊಂಡಿದ್ದೀನಲ್ಲ, ಅದನ್ನು ಇವಾಗ ಹಾಕ್ಕೊಳ್ತೀನಿ. ಹಾಗೆ ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಇದನ್ನೆಲ್ಲ ಹಾಕಿ ತುಂಬ ಹೊತ್ತು ಗ್ರೈಂಡ್ ಮಾಡಬೇಡಿ, ಏಕೆಂದರೆ ಎಲ್ಲ ನಾವು ಪುಡಿ ಮಾಡಿದ್ದೀವಿ ಆಲ್ರೆಡಿ. ಇದನ್ನು ಒಂದರಿಂದ ಎರಡು ಸರ್ತಿ ಗ್ರೈಂಡ್ ಮಾಡಿಕೊಂಡ್ರೆ ಸಾಕು. ನಾನಿಲ್ಲಿ ತೋರಿಸ್ತೀನಿ ನೋಡಿ, ಅಷ್ಟೇ. ನಾನು ತುಂಬ ಹೊತ್ತೇನು ಗ್ರೈಂಡ್ ಮಾಡಲಿಲ್ಲ, ಆದ್ರೂ ಅಷ್ಟು ನುಣ್ಣಗಾಗುತ್ತೆ. ನಾವು ಎಲ್ಲ ಒಂದೇ ಸರ್ತಿ ಹಾಕಿದ್ರೆ ಅದು ಚೆನ್ನಾಗಿರಲ್ಲ. ಆದ್ದರಿಂದ ಈ ರೀತಿ ಪೌಡ್ರ್ ಮಾಡ್ಕೊಂಡಾದಮೇಲೆ ಟೊಮೊಟೊ ಕಾಯಿನ ಹಾಕ್ಕೋಬೇಕು. ಒಂದೆರಡು ಸರ್ತಿ ಗ್ರೈಂಡ್ ಮಾಡಿಕೊಂಡ್ರೆ ಸಾಕು. ನಾನಿಲ್ಲಿ ಎಕ್ಸ್ಟ್ರಾ ನೀರೇನೂ ಸೇರಿಸಿಲ್ಲ. ನೋಡಿ ಚಟ್ನಿ ಎಷ್ಟು ಚೆನ್ನಾಗಾಗಿದೆ ಅಂತ. ಈಗ ಇದಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ. ನಾನು ಬಾಣಲಿಗೆ ಒಂದು ಮೂರಿಂದ ನಾಲ್ಕು ಸ್ಪೂನಷ್ಟೇ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಿಡಿಯುತ್ತೆ, ಯಾಕೆಂದರೆ ಜಾಸ್ತಿ ದಿನ ಇಡ್ತೀವಲ್ಲ, ಆದ್ದರಿಂದ ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕು. ಇದಕ್ಕೆ ಸಾಸಿವೆ ಜೀರಿಗೆ ಒಂದೊಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಇಂಗು ಹಾಕ್ಬಿಟ್ಟು ಸ್ಟವ್ ಆಫ್ ಮಾಡಿಬಿಟ್ಟು ಕೆಳಗಡೆ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಕರಿಬೇವು ಹಾಕ್ಕೊತಿದ್ದೀನಿ. ಇಷ್ಟೇ. ಇದನ್ನು ಈಗ ಇದನ್ನೆಲ್ಲ ಚಟ್ನಿ ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕಷ್ಟೇ. ಇದು ಯಾವುದೇ ಕಾರಣಕ್ಕೂ ಬಿಸಿ ಎಲ್ಲ ಏನು ಮಾಡೋದು ಬೇಡ. ಈ ರೀತಿ ಚೆನ್ನಾಗಿ ಒಂದು ಸರ್ತಿ ಎಣ್ಣೆ ಎಲ್ಲ ಮಿಕ್ಸ್ ಆಗಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದಂತೂ ನೀವು ಹದಿನೈದು ದಿನ ಬೇಕಾದ್ರೆ ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಯಾಕೆಂದರೆ ಎಲ್ಲೂ ನೀರು ಮಿಕ್ಸ್ ಮಾಡಿಲ್ಲ ನಾನು, ಆದ್ದರಿಂದ ಹೇಳ್ತಿದ್ದೀನಿ. ನೋಡಿ ಚಟ್ನಿ ಎಷ್ಟು ಚೆನ್ನಾಗಾಗಿದೆ ಅಂತ. ಈ ಚಟ್ನಿ ದೋಸೆ ಮತ್ತು ಚಪಾತಿ ಅನ್ನಕ್ಕಂತೂ ಒಳ್ಳೆ ಕಾಂಬಿನೇಷನ್ ಅಂತ ಹೇಳೋದು. ನನಗಂತೂ ಅನ್ನಕ್ಕೆ ತುಂಬಾ ಇಷ್ಟ. ಬನ್ನಿ ಈಗ ಹೆಸರುಬೇಳೆ ಪಾಯಸ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ಹೆಸರುಬೇಳೆ ಎರಡು ಗ್ಲಾಸ್ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಹೊತ್ತು ಹುರ್ಕೊಂಡಾದಮೇಲೆ ಒಂದು ಗ್ಲಾಸಷ್ಟು ಅಕ್ಕಿ ಹಾಕ್ಕೊಂಡಿದ್ದೀನಿ. ತುಂಬ ಗೋಲ್ಡ್ ಕಲರೆಲ್ಲ ಏನು ಬರೋದು ಬೇಡ, ಸ್ವಲ್ಪ ಚೆನ್ನಾಗಿ ಬಿಸಿ ಆದರೆ ಸಾಕು. ಅಷ್ಟರೊಳಗಡೆ ಫ್ರೈ ಮಾಡ್ಕೊಂಡು ಇದನ್ನು ತೊಳ್ಕೊಬೇಕು. ಒಂದೆರಡು ಮೂರು ಸತಿ ಚೆನ್ನಾಗಿ ತೊಳ್ಕೊಳ್ಳೋಣ. ಅದೇ ಒಲೆ ಮೇಲೆ ಬೆಲ್ಲ ಕರ್ಗಕ್ಕಿಟ್ಟಿದ್ದೀನಿ. ನಾನಿಲ್ಲಿ ಒಂದು ದೊಡ್ಡದೊಂದು ಉಂಡೆಯಷ್ಟು ಬೆಲ್ಲ ತೊಗೊಂಡಿದ್ದೀನಿ. ನಮಗೆ ಸ್ವೀಟ್ ಎಷ್ಟು ಬೇಕು ಅಂತ ನೋಡಿಕೊಂಡು ಬೆಲ್ಲ ತೊಗೋಬೇಕು. ಇದನ್ನು ಒಂದು ಎರಡು ಮೂರು ಸತಿ ತೊಳೆದು ಕುಕ್ಕರ್ಗೆ ಹಾಕ್ಕೊಂಡು ಈಗ ಬೇಳೆ ಮತ್ತು ಅಕ್ಕಿ ಬೇಯಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಇದನ್ನೊಂದು ಮೂರು ವಿಸಿಲ್ ಕೂಗಿಸ್ಕೋಬೇಕು. ನಾನಿಲ್ಲಿ ಒಂದು ಚಿಟಿಕೆ ಅರಿಶಿನನೂ ಹಾಕ್ಕೊಂಡು ಒಂದು ಮೂರು ವಿಸಿಲ್ ಕೂಗೋಕ್ಕೆ ಇಟ್ಟಿದ್ದೀನಿ. ಈಗ ಅದು ಪಾಯಸಕ್ಕೆ ಏನೇನು ಬೇಕು ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಐದಾರು ಸ್ಪೂನಷ್ಟು ಕಾಯಿ ತುರಿ, ಹಸಿ ಕಾಯಿ ತುರಿ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಸ್ಪೂನಷ್ಟು ಏಲಕ್ಕಿ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು ಎರಡು ಸ್ಪೂನಷ್ಟು ಗಸಗಸೆ. ಈ ಪಾಯಸಕ್ಕೆ ಈ ಇದನ್ನೆಲ್ಲ ಹಾಕಬೇಕು, ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಅದೇ ರೀತಿ ಇದಕ್ಕೆ ಮೇಯ್ನಾಗಿ ಒಂದು ಐದಾರು ಗೋಡಂಬಿ, ಒಂದು ಐದಾರು ಬಾದಾಮಿ ಹಾಕ್ಕೊಂಡಿದ್ದೀನಿ. ಇದು ಕೂಡ ಟೇಸ್ಟ್ ತುಂಬ ಚೆನ್ನಾಗಿ ಕೊಡುತ್ತೆ. ನಾನು ಆಮೇಲೆ ಹಾಕಲ್ಲ, ಈ ರೀತಿ ರುಬ್ಬಕ್ಕೆ ಹಾಕ್ಬಿಡ್ತೀನಿ. ಮಕ್ಕಳು ತಿನ್ನೋಕ್ಕೆ ಈಸಿ ಆಗುತ್ತೆ. ಅವ್ರಿಗೆ ಸಪ್ರೇಟಾಗಿ ಹಾಕಿದ್ರೆ ಅಷ್ಟು ಇಷ್ಟ ಆಗಲ್ಲ. ಸ್ವಲ್ಪ ಹಾಲು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ. ಈಗ ನೋಡಿ ಬೇಳೆ ಮತ್ತು ಅಕ್ಕಿ ಬೆಂದಿದೆ. ಈ ಟೈಮಲ್ಲಿ ಬೆಲ್ಲ ಕರಗಿತ್ತಲ್ಲ, ಅದನ್ನ ಇಲ್ಲಿ ಫಿಲ್ಟ್ರ್ ಮಾಡ್ಕೊಳ್ತಿದ್ದೀನಿ.
ನಮಗೇನಾದರೂ ನೀರು ಏನಾದರೂ ಬೇಕು ಅಂದರೆ ಇವಾಗ ಎಲ್ಲ ಮಿಕ್ಸ್ ಮಾಡ್ಕೋಬೋದು. ನಾನೇನಿಲ್ಲಿ ಎಕ್ಸ್ಟ್ರಾ ನೀರೇನು ಹಾಕಿಲ್ಲ. ಹಾಗೆ ಕಾಯಿ ಎಲ್ಲ ರುಬ್ಕೊಂಡ್ವಲ್ಲ, ಅದನ್ನು ಕೂಡ ಇವಾಗ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ, ಯಾಕೆಂದರೆ ಹಾಲು ಹಾಕ್ಕೊಂಡು ರುಬ್ಬಿದೀವಲ್ಲ, ಕ್ರೀಮಿಯಾಗಿ ಬರುತ್ತೆ. ನಾವು ಬೇರೆ ಏನು ಸೇರಿಸ್ಕೊಳ್ಳೋದೇ ಬೇಕಿಲ್ಲ, ಇಷ್ಟೇ ಸಾಕು. ನಾನೀಗ ಇದನ್ನು ಬೇರೆ ಪಾತ್ರೆಗೆ ಹಾಕ್ಕೊಳ್ತೀನಿ, ಯಾಕೆಂದರೆ ಅದರಲ್ಲಿ ಅನ್ನಕ್ಕೆ ಇಡಬೇಕು. ಈಗ ಇದನ್ನು ಚೆನ್ನಾಗಿ ಒಂದು ಸರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಿಂಗೆ ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ನನಗೆ ಬಿಸಿ ಮಾಡದಿರೋದಕ್ಕಿಂತ ಮುಂಚೆ ಇದೇ ರೀತಿ ತಿನ್ನೋಕ್ಕೆ ತುಂಬ ಇಷ್ಟ. ಆದರೆ ಒಂದು ಕುದಿ ಬರೋವರೆಗೂ ಕುದಿಸ್ಕೋಬೇಕು, ಯಾಕೆಂದರೆ ತುಂಬ ಹೊತ್ತು ಇಡಬೇಕು ಅಂದರೆ ಈ ರೀತಿ ಒಂದು ಸಲ ಕುದಿಸ್ಕೊಳ್ಳೇಬೇಕು. ನಾನೀಗ ಇದನ್ನು ಒಲೆ ಮೇಲಿಟ್ಟು ಕುದಿಯೋಕ್ಕಿಟ್ಟಿದ್ದೀನಿ. ಒಂದು ಕುದಿ ಬಂದರೆ ಸಾಕು, ತುಂಬ ಹೊತ್ತು ಏನು ಕುದಿಸ್ಬೇಡಿ, ತುಂಬ ಗಟ್ಟಿಗೆ ಆಗೋಗ್ಬಿಡುತ್ತೆ. ಯಾಕೆಂದರೆ ಅಕ್ಕಿ ಹೆಸರು ಬೇಳೆ ಅಲ್ವಾ, ಆದ್ದರಿಂದ ಇಲ್ಲಿ ಅತ್ತೆ ಸಾಂಬಾರಿಗಿಟ್ಟಿದ್ದಾರೆ ಮಸ್ಸೊಪ್ಪಿಗೆ. ಅದೇ ರೀತಿ ಕುಕ್ಕರ್ ಮೇಲೆ ಈಗ ರೈಸ್ಗಿಡಬೇಕು. ಅಷ್ಟರೊಳಗಡೆ ಇಲ್ಲಿ ಹಸ್ಬೆಂಡ್ ಎಳ್ನೀರು ತಂದಿದ್ರು, ಅದನ್ನೊಂದು ಕುಡಿಯೋಣ ಅಂತ ಹೋಗ್ತಾ ಇದ್ದೀನಿ. ಸ್ವಲ್ಪ ಯಾಕೋ ಹೀಟಾಗಿದೆ ಅನಿಸ್ತು. ಮಾವಂಗೆ ಕಂಪಲ್ಸರಿ ಎಳ್ನೀರು ಕೊಡ್ತಾರೆ, ಆದ್ದರಿಂದ ಎಳ್ನೀರು ಮನೆಯಲ್ಲೇ ಇದೆಯಲ್ಲ ಕುಡಿಯೋಣ ಅಂತ. ನೋಡಿ ಕೂಪರ್ ಹಸು ಬಂದಿದೆ ಹೊರಗಡೆ. ಅವನದಂತೂ ತುಂಬಾ ಗಲಾಟೆ, ಹಸು ಹೋಗೋವರೆಗೂ ಗಲಾಟೆ ಮಾಡ್ತಾನೆ ಇರ್ತಾನೆ, ನಿಲ್ಲಿಸೋದೇ ಇಲ್ಲ. ಮತ್ತೇನಾದ್ರು ಎತ್ಬಿಟ್ಟು ಅವ್ನಿಗೆ ತೋರಿಸಿದ್ರೆ ಹಸು ಸೌಂಡೇ ಮಾಡಲ್ಲ ಅವನು, ಆ ಥರ ತರಲೆ ಅವನು. ಅವನು ಸೌಂಡ್ ಮಾಡ್ತಾಯಿದ್ದ. ಅಲ್ಲೇ ನಾನು ಇಲ್ಲಿ ಎಳ್ನೀರು ಕುಡಿತಾ ಇದ್ದೀನಿ. ಎಳ್ನೀರಂತೂ ತುಂಬ ಚೆನ್ನಾಗಿತ್ತು. ಹಾಗೆ ಊರಿಂದ ಎಳ್ನೀರಂತೂ ತುಂಬಾ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ನಾನು ಎಳ್ನೀರಂದರೆ ಅಷ್ಟು ಇಷ್ಟಪಡಲ್ಲ, ಆದರೆ ಟೇಸ್ಟ್ ತುಂಬ ಚೆನ್ನಾಗಿತ್ತು. ನನಗೆ ಎಳ್ನೀರು ಕುಡಿದ್ಮೇಲೆ ಕಾಯಿ ತಿನ್ನೋದಂತೂ ತುಂಬಾ ಅಭ್ಯಾಸ. ಯಾರು ಕುಡಿದ್ರು ನಾನೇ ಕಾಯಿ ತಿಂತೀನಿ ಮನೆಯಲ್ಲಿ, ನನಗೆ ಅಷ್ಟಿಷ್ಟ ಎಳೆ ಕಾಯಿ ಅಂದರೆ. ನೋಡಿ ಇಲ್ಲಿ ಅತ್ತೆ ಸಾಂಬಾರು ಕೂಡ ರೆಡಿ ಆಯಿತು, ನನ್ನ ಪಾಯಸ ಕೂಡ ರೆಡಿ ಆಯಿತು, ಅನ್ನಕ್ಕಿಟ್ಟಿದ್ದೇ ಆಯಿತು. ಏನಕ್ಕಪ್ಪ ಇದೆಲ್ಲ ಮಾಡಿದೆ ಅಂದರೆ, ಊರಿಂದ ನಿಮಗೆ ತೋರಿಸಿದ್ದೀನಿ ಬಾಲಿನ. ಬಾಲಿ ಬರ್ತಿದ್ದಾನೆ, ಜೊತೆಗೆ ಮನು ಕೂಡ ಬರ್ತಿದ್ದಾನೆ. ಮನುನ ನೆಕ್ಸ್ಟ್ ಯಾವ್ದಾದ್ರು ವೀಡಿಯೋದಲ್ಲಿ ತೋರಿಸ್ತೀನಿ. ನಾನು ಬಾಲಿನ ಆಲ್ರೆಡಿ ಆಲ್ರೆಡಿ ತೋರಿಸಿದ್ದೀನಿ, ಇಲ್ಲಿ ತೋರಿಸ್ಬೇಕಿತ್ತು, ಯಾಕೋ ಗೊತ್ತಿಲ್ಲ ವೀಡಿಯೋನೇ ಮಾಡ್ಕೊಂಡಿಲ್ಲ ನಾನು. ಅವ್ರಿಗೋಸ್ಕರ ಬಜ್ಜಿ ಹಿಟ್ಟು ಕಲಿಸ್ತಾ ಇದ್ದಾರತ್ತೆ. ಬಜ್ಜಿ ಮೆಣಸಿನ್ಕಾಯಿಗೆ ನಾನಿಲ್ಲಿ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಅಷ್ಟರೊಳಗಡೆ ಅದಿತಿ ಬಂದು, ಅದಿತಿಗೆ ಏನಾದರೂ ಕೊಡಬೇಕಲ್ವ, ಅದಕ್ಕೆ ಚಟ್ನಿ ಮಾಡಿದ್ದೀನಿ. ಹಾಗೆ ಚಟ್ನಿ ಕೊಡೋಣ ಅಂತ ಡಿಸೈಡ್ ಮಾಡಿದೆ. ಫಸ್ಟ್ ಟೇಸ್ಟು ಅದಿತಿನೇ ಮಾಡ್ತಿದ್ದಾಳೆ. ಅದಿತಿಗಂತೂ ತುಂಬಾ ಇಷ್ಟ ಆಯಿತು. ಹಾಗೆ ಮನೆಯಲ್ಲಿ ಎಲ್ಲರಿಗೂ ಕೂಡ ಈ ಚಟ್ನಿ ತುಂಬಾ ಇಷ್ಟ ಆಯಿತು. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂತಾ ಇದ್ರಂತೂ ಮಸ್ತಿತ್ತು ಅಂತಲೇ ಹೇಳ್ಬೋದು. ಪಾವನಿ ಅಂತೂ ಮತ್ತೆ ಮತ್ತೆ ಕೇಳಿ ಕೇಳಿ ಹಾಕ್ಸ್ಕೊಂಡು ತಿಂದಾಳೆ. ನೆಕ್ಸ್ಟ್ ಡೇ ಬಾಕ್ಸ್ಗೂ ಕೂಡ ಇದನ್ನೇ ತೊಗೊಂಡೋಗಿದ್ದಾಳೆ, ಅಷ್ಟು ಇಷ್ಟ ಆಯಿತು ಅವಳಿಗೆ. ನನಗೂ ಕೂಡ ಇದು ಚಪಾತಿ ಜೊತೆನೂ ಕೂಡ ತುಂಬ ಚೆನ್ನಾಗಿರುತ್ತೆ, ಅದೇ ರೀತಿ ದೋಸೆಗೂ ಚೆನ್ನಾಗಿರುತ್ತೆ, ಅನ್ನಕ್ಕಂತೂ ಇನ್ನೂ ಮಸ್ತ್ ಇರುತ್ತೆ ಅಂತಲೇ ಹೇಳ್ಬೋದು. ನನಗೂ ಇಷ್ಟ ಆಯ್ತಲ್ಲ, ಆದ್ದರಿಂದ ಹೇಳ್ತಿದ್ದೀನಿ.
ನೋಡಿ, ಈ ರೀತಿ ಬಿಸಿ ಬಿಸಿ ಅನ್ನಕ್ಕೆ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಈ ಚಟ್ನಿ ಹಾಕ್ಕೊಂಡು ಮಿಕ್ಸ್ ಮಾಡಿ ಅದಿತಿ ಫಸ್ಟು ತುತ್ತು ಕೊಡ್ತೀನಿ.
ಅದಿತಿಗಂತೂ ತುಂಬಾ ಇಷ್ಟ ಆಯಿತು. ಯಾಕೆಂದರೆ ನೈಟು ಕೂಡ ಮತ್ತೆ ಅದನ್ನೇ ಬೆರೆಸ್ಕೊಂಡು ತಿಂದಳು ಪಾಯಸ ಮತ್ತು ಈ ಚಟ್ನಿಯನ್ನು. ಬೆಳಗ್ಗೆ ಎದ್ರೂ ಕೂಡ ಬಾಕ್ಸು ಕೂಡ ಇದನ್ನೇ ಮಾಡಿಸ್ಕೊಂಡು ಹೋದರು ಅಂತಲೇ ಹೇಳ್ಬೋದು. ಅಷ್ಟು ಇಷ್ಟಪಟ್ಟು ತಿಂದರು ಮಕ್ಕಳು. ಹಾಗೆ ನೀವು ಕೂಡ ಒಂದು ಸರ್ತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ದಯವಿಟ್ಟು ಮರಿಬೇಡಿ.
ಬಾಲಿ ಮನು ಬಂದು ಹೋದ್ಮೇಲೆ ವಿಡಿಯೋ ಮಾಡ್ಕೊಳಕ್ಕಾಗಲೇ ಇಲ್ಲ, ಸ್ವಲ್ಪ ಬ್ಯುಸಿ ಆಗೋಗ್ಬಿಟ್ಟೆ. ಹಾಗೆ ಇದು ನೈಟು ಇಲ್ಲಿ ಬ್ಯಾಗ್ ತರಿಸಿದ್ರು, ಅಂದರೆ ಅದು ಲ್ಯಾಂಡ್ರಿ ಬ್ಯಾಗ್ ಇರುತ್ತಲ್ಲ, ಆ ಬ್ಯಾಗುಗಳು ತರಿಸಿದ್ರು ನೋಡಿ. ಅವನ್ನ ಹಾಕ್ಕೊಂಡು ನೇಸರ ಅದಿತಿ ಏನೇನು ತರಲೆಗಳು ಮಾಡ್ತಿದ್ದಾರೆ ಅಂತ. ನೈಟು ಊಟ ಎಲ್ಲ ಮುಗಿಸ್ಕೊಂಡು ಈ ರೀತಿ ಕೂತ್ಕೊಂಡು ಇವ್ರ ಜೊತೆ ಆಟ ಆಡ್ಕೊಂಡು ಕುಂತ್ಕೊಂಡ್ವಿ. ಹಾಗೆ ಮಧ್ಯಾಹ್ನದಿಂದ ಸಂಜೆವರೆಗೂ ನೋಡಿ ಎಷ್ಟು ಪಾತ್ರೆ ಆಗಿದೆ ಅಂತ. ಅದರೊಳಗಡೆ ಎಲ್ಲ ತೊಳೆದು ಒರೆಸೆಲ್ಲ ಇಟ್ಬಿಟ್ಟಿದ್ವಿ. ಇದು ಮಧ್ಯಾಹ್ನದಿಂದ ಆಗಿರೋ ಪಾತ್ರೆಗಳು. ಇವನ್ನೆಲ್ಲ ತೊಳೆಯೋಷ್ಟರೊಳಗಡೆ ಒಂಬತ್ತು ಗಂಟೆ ಆಯಿತು. ಈಗ ಹೋಗಿ ಮಲಗಬೇಕು. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನ್ ತಿಳಿಸೋದನ್ನು ದಯವಿಟ್ಟು ಮರಿಬೇಡಿ. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ಮನಸ್ಫೂರ್ತಿಯಾಗಿ ಧನ್ಯವಾದಗಳು.